Hello friends, welcome back to my channel. So friends, ನಾನಿವತ್ತು ನಿಮಗೆ ಅಗಸೆಕಾಯಿ ಪಲ್ಯನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ.
ಏನು ಹೇಳ್ಬೇಕು ಇವಾಗ? ನಾನೀಗ ಒಂದು ಅಗಸೆಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಈ ಥರ ಇರುತ್ತೆ. ಫಸ್ಟು ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಅರಿಶಿನ, ಕೊತ್ತಂಬರಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೆಟೊ ಮತ್ತು ಟೇಸ್ಟ್ಗೆ ಕೊಬ್ಬರಿ, ಸ್ವಲ್ಪ ಉಪ್ಪು. ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಇದ್ದರೆ ಅಗಸೆಕಾಯಿ ಪಲ್ಯ ಬೇಗ ತಯಾರು ಮಾಡ್ಬೋದು. ಇದನ್ನೆಲ್ಲ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನೀಗ ಒಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ನಾನು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ಇದು ಕೊಲೆಸ್ಟ್ರಾಲ್ ಕಡಿಮೆ ಇರುತ್ತೆ ಮತ್ತು ಟೇಸ್ಟ್ ಕೊಡುತ್ತೆ. ಯಾವುದೇ ತರಕಾರಿ ಪಲ್ಯಕ್ಕೆ ಆಗಲಿ ಕಡಿಮೆ ಎಣ್ಣೆ ಉಪಯೋಗಿಸಿ ಟೇಸ್ಟಿಯಾಗಿ ಮಾಡ್ಬೋದಂತ ನಾನು ಇದನ್ನೇ ಉಪಯೋಗಿಸ್ತಾ ಇದ್ದೀನಿ. ಮೊದಲಿಗೆ ಈಗ ಒಂದು ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಯಾವುದೇ ಒಂದು ಒಗ್ಗರಣೆಗೆ ಹಾಕಿದಾಗಲೂ ಕೂಡ ಚೆನ್ನಾಗಿ ಅದು ಸಿಡಿದಾದ್ಮೇಲೆ ಟೇಸ್ಟ್ ಕೊಡೋದು. ಸಿಡಿದೇನೆ ಬೇರೆ ಯಾವ ಇಂಗ್ರೀಡಿಯೆಂಟ್ಸು ಹಾಕಬಾರ್ದು. ನೆಕ್ಸ್ಟ್ ಜೀರಿಗೆ ಸ್ವಲ್ಪ, ಹಾಗೆಯೇ ಸ್ವಲ್ಪ ಕಡಲೆಬೇಳೆ, ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಈರುಳ್ಳಿ, ಹಾಗೆ ಕೊತ್ತಂಬರಿ. ಈಗ ಈ ಈರುಳ್ಳಿ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಬೇಯಿಸ್ಬೇಕು. ಈರುಳ್ಳಿ ಈಗ ಟ್ರಾನ್ಸ್ಪರೆಂಟ್ ಹದಕ್ಕೆ ಬಂದಿದೆ. ಈಗ ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ಕೊಳ್ಳೋಣ. ಹಾಗೇನೆ ಎರಡರಿಂದ ಮೂರು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ಳೋಣ.
ನಮಗೆ ಟೊಮೆಟೊ ಕ್ವಿಕ್ಕಾಗಿ ಬೇಯಬೇಕು, ಬೇಗ ಕರಗಬೇಕು ಒಗ್ಗರಣೆಯಲ್ಲಿ ಅಂತಂದರೆ ಇಮಿಡಿಯೇಟಾಗಿ ಸಾಲ್ಟ್ ಹಾಕ್ಕೋಬೇಕು. ಈಗ ಟೊಮೆಟೊ ಎಲ್ಲ ಸಾಫ್ಟ್ ಆಗಿದೆ ನೋಡಿ, ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಅಗಸೆಕಾಯಿನ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಈ ಅಗಸೆಕಾಯಿ ಹಾರ್ಟ್ಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ವರ್ಷದಲ್ಲಿ ಒಂದು ಸಲನಾದರೂ ತಿನ್ನಲೇಬೇಕಾದಂಥ ಪದಾರ್ಥ ಇದು. ಅದಕ್ಕಂತಾನೆ ಸಂಕ್ರಾಂತಿ ಟೈಮಲ್ಲಿ ಎಷ್ಟೇ ರೇಟ್ ಆದರೂ ಕೂಡ ಒಂದು ನಾಲ್ಕು ಕಡ್ಡಿ ಅಷ್ಟಾದರೂ ತಗೊಂಬಂದು ಶಾಸ್ತ್ರಕ್ಕೆ ಅಂತ ಮಾಡಿ ತಿಂತಾರೆ. ಇದು ಆರೋಗ್ಯಕ್ಕೆ ತುಂಬ ಆಯುರ್ವೇದಿಕ ಕೆಲಸ ಮಾಡುತ್ತೆ. ಎಲ್ಲರೂ ಒಂದ್ಸಲನಾದರೂ ತಿನ್ನಿ. ಈಗ ಒಗ್ಗರಣೆಲೆಲ್ಲ ಇದು ಮಿಕ್ಸ್ ಆದಮೇಲೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೇಕು. ಇದು ಅಗಸೆಕಾಯಿ ಬೇಯಬೇಕಲ್ವ ಸ್ವಲ್ಪ, ಹಾಗಾಗಿ ಒಂದು ಗ್ಲಾಸ್ ನೀರು ಆ್ಯಡ್ ಮಾಡಿ ಚೆನ್ನಾಗಿ ಬೇಯಿಸೋಣ. ಈಗ ಇದು ಅರ್ಧ ಸಾಕಾಗುವಷ್ಟು ಬೆಂದಿದೆ. ಇದಕ್ಕೆ ಸ್ವಲ್ಪ ಕೊಬ್ಬರಿ ಆ್ಯಡ್ ಮಾಡೋಣ. ಈಗ ಕೊಬ್ಬರಿ ಸ್ವಲ್ಪ ಜಾಸ್ತಿ ಹಾಕಿದಷ್ಟು ರುಚಿ ಜಾಸ್ತಿ ಇದು, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತಾ ಇದ್ದೀನಿ. ಈಗಿನ ಫೈವ್ ಮಿನಿಟ್ಸು ಸಿಮ್ಮಲ್ಲಿ ಇಟ್ಬಿಟ್ಟು ಬೇಯಿಸೋಣ.
ಈಗ ಫೈವ್ ಮಿನಿಟ್ಸ್ ಬಿಟ್ಟು ಆದಮೇಲೆ ಕರೆಕ್ಟಾಗಿ ಪಲ್ಯ ರೆಡಿಯಾಗಿದೆ. ಈಗ ಅಗಸೆಕಾಯಿ ಪಲ್ಯ ರೆಡಿಯಾಗಿದೆ. ಎಷ್ಟು ಸಾಫ್ಟಾಗಿ ಬೆಂದಿದೆ ನೋಡಿ ಇದು ಅಗಸೆಕಾಯಿ.
ಸೊ ಈಗ ಈ ಅಗಸೆಕಾಯಿ ಪಲ್ಯ ರೆಡಿಯಾಗಿದೆ. ಈಗ ಇದನ್ನು ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ಸೊ ನೋಡಿ, ರೆಡಿಯಾಗಿದೆ ಅಗಸೆಕಾಯಿ ಪಲ್ಯ. ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ವಿಡಿಯೋ ಹೇಗೆ ಬಂತು ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸೊ ನೋಡಿ, ನೋಡೋದಕ್ಕೆ ಸೂಪರಾಗಿ ಕಾಣಿಸ್ತಾ ಇದೆ. Thanks for watching.